ಹಾಯ್.
ಹೇಳ್ಕೊಡುತ್ತೆ.
ಹೆಸರು ಹೇಳಲಿಲ್ಲ ಅಂದ್ರೆ ಆಮೇಲೆ ಬೈತಾಳೆ ನನಗೆ.
ಅವಳು ಅರ್ಧ ಕಾರಣ.
ಅವಳು ಕಾರಣನೇ, ತೇಜನು ಕಾರಣನೇ, ಇವಳು ಕಾರಣನೇ. ಸರ್ಪ್ರೈಸ್ ಇದೆ ಅಂತ ಹೇಳ್ಬಿಟ್ಟು ಆ ಸರ್ಪ್ರೈಸ್ನ ರಿವೀಲ್ ಮಾಡೋ ಟೈಮ್ ಬಂದಿದೆ. Hi hello, welcome back to my channel. ಇದು ಬಂದು Sunday vlog ಆಗಿರುತ್ತೆ. ಸೊ ತಿಂಡಿಗೆ ಅಂತ ನಾನಿಲ್ಲಿ ಎಗ್ ರೈಸ್ನ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತು ನಿಮ್ಗೊಂದು ಸರ್ಪ್ರೈಸ್ ಇದೆ, ಅದೇನು ಅಂತ ನಾನು ನಿಮಗೆ ವಿಡಿಯೋ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ. ಸೊ ಎಗ್ ರೈಸ್ ಮಾಡೋದಕ್ಕೆ ನಾನಿಲ್ಲಿ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಒಗ್ಗರಣೆ ಹಾಕ್ಕೊಂಡು ಚೂರು ಅರಿಶಿನ ಪುಡಿ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ತಾ ಇದೆ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬಾಡಿಸ್ಕೊಳ್ತೀನಿ. ಅದಾದ ನಂತರ ನಾನು ಎಷ್ಟು ಮೊಟ್ಟೆ ತೊಗೊಂಡಿದ್ದೆ, ಒಂದು ಐದರಿಂದ ಆರು ಮೊಟ್ಟೆ ತೊಗೊಂಡಿದ್ದೆ ಅನಿಸುತ್ತೆ. ಅದನ್ನು ನೀಟಾಗಿ ಒಡೆದು ಒಡೆದು ಹಾಕ್ತಾಯಿದ್ದೀನಿ. ಅದಾದಮೇಲೆ ಚೆನ್ನಾಗಿ ಮೊಟ್ಟೆನ ಹುರ್ಕೊಳ್ತೀನಿ ನಾನು. ಮೊಟ್ಟೆ ಚೆನ್ನಾಗಿ ಹುರ್ಕೊಂಡ್ರೆ ನಿಮಗೆ ಒಂಥರ ಹಸಿ ಹಸಿ ಸ್ಮೆಲ್ ಅನಿಸಲ್ಲ. ಸೊ ಅದಕ್ಕೆ ನಾನು ಮೊಟ್ಟೆನ ನೀಟಾಗಿ ಹುರ್ಕೊತಾ ಇದ್ದೀನಿ ಇಲ್ಲಿ. ಹುರ್ಕೊಂಡು ಆದ ನಂತರ ಇದಕ್ಕೆ ನಾನು ಅಚ್ಕಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಮತ್ತು ಸ್ವಲ್ಪ ಪೆಪ್ಪರ್ ಪೌಡ್ರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತು ಮೊಟ್ಟೆನ ಹುರಿತಾ ಇದ್ದೀನಿ. ಹುರಿದಾದ ನಂತರ ರೈಸ್ ಏನಿದೆ ಮಾಡಿಟ್ಕೊಂಡಿರೋದು ಅದನ್ನು ಮಿಕ್ಸ್ ಮಾಡ್ಕೋತೀನಿ. ಚೆನ್ನಾಗಿ ಒಳ್ಳೆ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಕೊತ್ತಂಬರಿ ಸೊಪ್ಪಿಂದ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತೀನಿ. ಸೊ ಎಗ್ ರೈಸ್ ರೆಡಿ ಆಯಿತು. ಹರ್ಷಿಗೂ ಹಾಕೊಂಡು ಕೊಟ್ಟೆ, ನಾನು ಕೂಡ ಹಾಕ್ಕೊಂಡು ತಿಂಡಿ ಮಾಡಿದೆ.
ಚೆನ್ನಾಗಿದೆ, ಹೋಟ್ಲ್ ಮಾಡ್ದಂಗೆ ಹೋಟ್ಲಲ್ಲಿ ಮಾಡ್ದಂಗೆ ಇದೆ. ಪೆಪ್ಪರ್ ಹಾಕಿದ್ಯಾ ಮಮ್ಮಿ?
ಹಾಗೆ ನಾನು ಕೂಡ ತಿಂದ್ಬಿಟ್ಟು ಡ್ರೈ ಫ್ರೂಟ್ಸ್ನ ನೆನೆ ಹಾಕ್ತಾಯಿದ್ದೀನಿ ಇಲ್ಲಿ ನಾನು. ಹಾಗೆ ಕೂಡ ತಿನ್ಬೋದು, ಇಲ್ಲ ಶೇಕ್ ಕೂಡ ಮಾಡ್ಕೊಂಡು ಕುಡಿಬೋದು. ಯಾವುದಾದ್ರೂ ಫ್ರೂಟ್ನ ಆ್ಯಡ್ ಮಾಡಿಬಿಟ್ಟು ಶೇಕ್ ಮಾಡ್ಕೊಂಡು ಕುಡಿಬೋದು. ಅದಾದಮೇಲೆ ನಾನಿವಾಗ ಮ ಬೆಡ್ಶೀಟ್ ಕವರು, ಪಿಲ್ಲೋ ಕವರೆಲ್ಲ ತೆಗೆದು ವಾಶಿಗೆ ಹಾಕ್ತಾಯಿದ್ದೀನಿ. ಹಾಗೆ ಮನೇಲಿ ತುಪ್ಪ ಕೂಡ ಖಾಲಿ ಆಗಿತ್ತು, ಅದನ್ನು ಕೂಡ ಫಿಲ್ ಮಾಡಿ ಎತ್ತಿಟ್ಟೆ. ಇದಾದ ನಂತರ ಅಡುಗೆ ಮನೆ ಫುಲ್ ಕ್ಲೀನ್ ಮಾಡ್ಕೋಬೇಕಾಯಿತು, ಪಾತ್ರೆ ತೊಳೆದು ಹಾಗೆ ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ತಿಂಡಿ ಮಾಡಿದ ಪಾತ್ರೆ ಗೀತ್ರೆ ಎಲ್ಲ ಇತ್ತು, ಅದನ್ನೆಲ್ಲ ವಾಶ್ ಮಾಡಿ ಎತ್ತಿಟ್ಬಿಟ್ಟೆ. ಇದೆಲ್ಲ ಆದಮೇಲೆ ಹರ್ಷಿತಂಗೆ ಸ್ನಾನ ಮಾಡಿಸ್ಬೇಕಿತ್ತು, ಯಾಕಂದರೆ ಅವಳಿಗೆ ರಜದ ಟೈಮಲ್ಲೇ ತಲೆ ಸ್ನಾನ ಮಾಡಿಸ್ಬೇಕು. ಬೇರೆ ಟೈಮಲ್ಲಿ ಮಾಡಿಸಿದ್ರೆ ಅವಳಿಗೆ ತಲೆ ಒಣಗಲ್ಲ ಸ್ಕೂಲ್ಗೆ ಹೋಗೋ ಟೈಮಲ್ಲಿ. ಸೊ ಅದಕ್ಕೇ ಅವಳಿಗೆ ಗೀಝರ್ ಆನ್ ಮಾಡಿಬಿಟ್ಟು ನಾನು ಇಲ್ಲಿ ಕೆಲಸ ಮಾಡ್ಕೊತಾ ಇದ್ದೆ.
ಮತ್ತು ಎಲ್ಲ ಬೇರೆ ಪಿಲ್ಲೋ ಕವರು, ಬೆಡ್ಶೀಟೆಲ್ಲ ಹಾಕಿಬಿಟ್ಟು ಕಸ ಗುಡಿಸ್ಬಿಟ್ಟು ಎಲ್ಲ ನೀಟ್ ಮಾಡಿಕೊಂಡೆ. ಅದಾದಮೇಲೆ ಇದನ್ನ ಏನಕ್ಕೆ ಇಡ್ತಾಯಿದ್ದೀನಿ ಅಂದರೆ ಹರ್ಷಿತನ ಕೂದಲಿಗೆ ಸ್ವಲ್ಪ ಸಾಂಬ್ರಾಣಿ ಹಾಕ್ತೀನಿ ನಾನು. ಸೊ ಅದಕ್ಕೆ ಕೆಂಡ ಬೇಕಲ್ಲ, ಅದನ್ನು ನಾನು ಈ ರೀತಿ ಮಾಡ್ಕೊಳ್ತೀನಿ. ಗ್ಯಾಸ್ ಸ್ಟವ್ ಮೇಲೆ ಕಂಟದ ಚಿಪ್ಪೇನಿದೆ ಅದನ್ನು ಬಿಸಿ ಚೆನ್ನಾಗಿ ಬೆಂಕಿ ಹಚ್ಬಿಡ್ತೀನಿ, ಅದು ಕೆಂಡ ಆಗುತ್ತೆ. ಅದಾದಮೇಲೆ ನಾನು ಅವಳಿಗೆ ಸಾಂಬ್ರಾಣಿ ಹೊಗೆ ಕೊಡ್ತೀನಿ. ಸೊ ಈ ಥರ ಅವಳು ತಲೆ ಸ್ನಾನ ಮಾಡಿದಾಗ ನಾನು ಮಾಡ್ತೀನಿ. ಶೀತ ಹಿಡಿದ್ಬಿಡುತ್ತೆ ಬೇಗ ಅವಳಿಗೆ. ಸೊ ಈ ಥರ ಆದರೆ ಶೀತ ಹಿಡಿಯಲ್ಲ ಅಂತ ಅಂದ್ಬಿಟ್ಟು.
ಅಷ್ಟೇ.
ಅದಾದಮೇಲೆ ನಮ್ಮ ಮನೆಯವರು ಹೋಟೆಲಿಂದ ಬಿರಿಯಾನಿ ಮತ್ತು ಕಬಾಬ್ ತೊಗೊಬಂದಿದ್ರು, ಲೆಗ್ ಪೀಸೆಲ್ಲ. ಸೊ ಅದನ್ನು ಹಾಕ್ಕೊಂಡು ಮೂವರು ತಿಂದ್ವಿ. ತಿಂದಾದಮೇಲೆ ತೇಜು ನಾನು ಹೊರಗಡೆ ಹೋಗ್ತಾ ಇದ್ದೀವಿ ಈಗ. ಬಿಗ್ ಬಾಸ್ ಬಿಗ್ ಬಾಸ್ ನೋಡ್ಕೊಂಡು. ಬಾಯ್. ಹಾಗೆ ಸ್ವಲ್ಪ ರೀಲ್ಸ್ ಗೀಲ್ಸ್ ಮಾಡಿಕೊಂಡು ಟೈಮ್ ಪಾಸ್ ಮಾಡಿದ್ವಿ ಸಂಜೆ ತನಕ. ಸಂಜೆ ಆದಮೇಲೆ ಬಿಗ್ ಬಾಸ್ ನೋಡ್ತಾ ಇದ್ವಿ ಮನೇಲಿ. ಹಾಗೆ ತೇಜು ನಾನು ಈಚೆ ಹೋಗಬೇಕು ಅಂತ ಹೇಳಿ ಈಚೆ ಹೊರಟ್ವಿ. ಅವಳಂತೂ ವಿಡಿಯೋಗೆ ಬರಲ್ಲ ಬಿಡಿ, ಓಡ್ತಾ ಇರ್ತಾಳೆ ನಾನು ವಿಡಿಯೋ ಹಿಡಿಬೇಕಾದ್ರೆ.
ನಾನು ತೇಜು ಈಚೆ ಹೋಗ್ತಾ ಇದ್ದೀವಿ ಈಗ.
ಸೊ ಹೊರಗಡೆ ಹೋಗಬೇಕಿತ್ತು, ಸ್ವಲ್ಪ ಅದು ಇದು ಏನೇನೋ ತರಬೇಕಿತ್ತು.
ಬಾಯ್ ತೇಜಮ್ಮ.
ನಾನು ಅವಳು ಹೊರಟ್ವಿ. ಹೊರಟಾದ್ಮೇಲೆ ತಲೆ ಬೇರೆ ಸ್ವಲ್ಪ ನೋವ್ತಾ ಇತ್ತು. ಕಾಫಿ ಹೊರಗಡೆನೆ ಕುಡಿಯೋಣ ಅಂತ ಮಾತಾಡಿಕೊಂಡು ಹೊರಟ್ವಿ.
ಈಗ ಇಲ್ಲೇನೋ ಆಗ್ಬಿಡಿ ಆಗಿದೆ ಅಕ್ಕ, ಇಲ್ಲಿ ನೋಡಿದ್ರಾ?
ಫಸ್ಟ್ ಹೋಗಿದ್ದೆ ಕಾಫಿ ಕುಡಿಯೋಕ್ಕೆ.
ಇಲ್ಲಿ ರೈಟು ರೆಸ್ಟೋರೆಂಟ್ ಅಲ್ಲ.
ತೇಜು ಕಾಫಿ ತಗೋತಾ ಇದ್ದಾಳೆ. ಕಾಫಿ ಕುಡ್ದಾದ್ಮೇಲೆ ಹಾಗೆ ಸ್ವಲ್ಪ ಬ್ಯಾಂಗಲ್ ಸ್ಟೋರಿಗೆ ಹೋಗಬೇಕಿತ್ತು. ಫಸ್ಟ್ ಅಲ್ಲಿಗೆ ಹೋದ್ವಿ. ಬ್ಯಾಂಗಲ್ ಸ್ಟೋರಲ್ಲಿ ತೇಜು ಏನೋ ಬಳೆ ಅದು ಇದು ಸಣ್ಣ ಪುಟ್ಟ ಥಿಂಗ್ಸ್ ತೊಗೋಬೇಕಾಗಿತ್ತು. ಸೊ ಅದಕ್ಕೆ ಹೋದ್ವಿ.
ಕರೆಕ್ಟ್ ಇದೆ ಅಲ್ಲ? ಬೇರೆ ಯಾವ್ದಾದ್ರು ಬೇಕಾ ಅಕ್ಕ?
ಹ್ಞೂ
ಬಳೆ ನಾನು ಕೊಡಿಸ್ತಾ ಇರೋದು.
ಓ thank you.
ಹೆಂಗೂ ಗೌರಿ ಹಬ್ಬಕ್ಕೆ ಏನು ಕೊಟ್ಟಿಲ್ಲ, ನಾನೇ ಗೌರಿ ಹಬ್ಬ ಮಾಡಿಲ್ವ ಕೊಡಕ್ಕೆ.
ಅವತ್ತಿ ಬಳೆನೇ ತೋರಿಸಿಲ್ಲ.
ವೈಟ್ ಬೇಕಾ?
ಬೇಡ ಬೇಡ.
ಇದು ವೈಟು ಚೆನ್ನಾಗೈತೆ ಅಲ್ಲ?
ಅವತ್ತು ರಶ್ ಇತ್ತಲ್ಲ, ಹಬ್ಬದ ಹಿಂದಿನ ದಿವಸ ಬಂದಿದ್ವಲ್ಲ,
ಇಲ್ಲ, ನೀನ್ ನೆಟ್ಟಗ್ ನೋಡ್ಬೇಕಿಲ್ಲಿ ತೆಗೆದು. It's your fault, ಅವ್ರ ಫಾಲ್ಟ್ ಅಲ್ಲ.
ಅವ್ರು ಕೇಳಿದ್ರು ಮಾತಾಡ್ಸ್ತಾ ಇರ್ಲಿಲ್ಲ ಬಿಡು, ಅಷ್ಟು ರಶ್ ಇತ್ತು.
ಸಾಕ ಎರಡು ಡಜನ್
ಆ ಉಕ್ಕು ಕೇಳು.
ಹುಕ್ ಹುಕ್ ಕೊಡಿ. ವ್ಯಾಕ್ಸ್ ಕ್ರೀಮ್ ಒಂದು ಬೇಡ.
ಮೆಟಲ್ ಬಾಡಿ ಡಬ್ಬಿ ಕೊಡ್ಲ.
ಎಷ್ಟಿದು? Seventy five.
Paper sheet ಯಾವುದು? ವೈಟ್.
ಓಕೆ.
ನಾಲ್ಕು ಶೀಟ್ ಕೊಡಿ, ಯಾವುದೋ ಒಂದು ತಗೋ, ಚೆನ್ನಾಗಿರೋದು ನೋಡ್ಬಿಟ್ಟು.
ಇದು ಫಾರ್ಟಿ ರುಪೀಸು. ಇದು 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 ಸೇಮೇನಾ?
Company same.
ಅವಳದು ಕಂಪ್ನಿ ಸೇಮ್. ಅವಳ ಹತ್ರ ಕ್ರೇಯಾನ್ಸ್ ಇತ್ತಲ್ಲ ದೊಡ್ಡದು.
ಅದೇ.
ಅಯ್ಯೋ, ಅಲ್ಲ, ಹೋಗ್ಲಾ ಬೇಡವಾ, ಹೋಗ್ಲಾ ಬೇಡವಾ?
ಅಲ್ಲಿ ಮುಗಿಸ್ಕೊಂಡು ನಾವು ವಿಶಾಲ್ ಮಾರ್ಟಿಗೆ ಬಂದ್ವಿ. ವಿಶಾಲ್ ಮಾರ್ಟಿಗೆ ಬಂದು ಇದೇನು ತೊಗೊಂಡೆ ಅಂತ ನಾನು ನಿಮ್ಗೆ ಇನ್ನೊಂದು ದಿನ ತೋರಿಸ್ತೀನಿ. ಸೊ ಅಲ್ಲಿ ಕೂಡ ಮುಗಿಸ್ಕೊಂಡು ಹಾಗೆ ಹಾಟ್ ಚಿಪ್ಸ್ಗೆ ಬಂದ್ವಿ. ಅಲ್ಲಿ ಚಿಪ್ಸ್ ತೊಗೊಂಡು, ಮ ಚಿಪ್ಸು ಮತ್ತು ಮುರ್ಕೆಲ್ಲ ತೊಗೊಂಡ್ವಿ. ಅದಾದಮೇಲೆ ವಾಲ್ಗೆ ಸ್ಟಿಕ್ ಮಾಡೋ ಅಂಥದ್ದು ಒಂದು ಇದು ಬೇಕಾಗಿತ್ತು.
ಈ ತರ ಇಲ್ಲ, ಒಂಥರ ಟೈಲ್ಸ್, ನಾರ್ಮಲ್ ಟೈಲ್ಸ್ ಬರುತ್ತಲ್ಲ.
ಸೊ ಅದಕ್ಕೆ ತೊಗೊಳಕ್ಕೆ ಅಂತ ಇನ್ನೊಂದು ಶಾಪಿಗೆ ಹೋದ್ವಿ. ಎಲ್ಲ ಮುಗಿಸ್ಕೊಂಡು ಫೈನಲಿ ಮನೆಗೆ ಬಂದ್ವಿ. ಮುಂದೆನಾ ಹಿಂದೆನಾ? ಹತ್ತಿ ಹತ್ತಿ ಹತ್ತಿಸಿ ಹತ್ತಿಸಿ.
ಏನ್ ಮುಂದೆನಾ ಹಿಂದೆನಾ?
ಗೇಟ್ ಹೆಂಗೆ ಓಪನ್ ಮಾಡಲಿ ಅಂತ ಕೇಳಿದೆ. ಮನೆಗೆ ಬಂದ ತಕ್ಷಣ ನಂಗೆ ಇನ್ನೊಂದು ಕಾದಿತ್ತು, ಏನಂದರೆ ರಾಕಿಗೆ ಸ್ವಲ್ಪ ಏನೋ ಹುಷಾರಿರಲಿಲ್ಲ, ವಾಮಿಟ್ ಮಾಡ್ಕೊತಾ ಇದ್ದ. ಸೊ ಭಯ ಆಗೋಯಿತು. ಅದಕ್ಕೆ ಅಂತ ಹಂಗೆ ನಾನು ನಮ್ಮ ಮನೆಯವರಿಬ್ಬರು ಕ್ಲಿನಿಕ್ ಹೋಗೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದ್ವಿ ಹಾಸ್ಪಿಟಲ್ಗೆ. ಅಲ್ಲಿ ಹೋಗಿ ನೋಡಿದ್ರೆ ಅವನಿಗೆ ಎಲ್ಲ ಚೆಕಪ್ ಮಾಡಿ ನೀಟಾಗಿ ಹಾಸ್ಪಿಟ್ಲು ಏನೋ ಗೊತ್ತಿಲ್ಲ, ಮನೇಲಿ ಒಬ್ಬರಾದ್ಮೇಲೆ ಒಬ್ರಿಗೆ ಹುಷಾರು ತಪ್ತಾನೇ ಇದೆ, ಯಾಕೆ ಅಂತ ಅಂತೂ ಗೊತ್ತಿಲ್ಲ ನನಗೆ. ಸೊ ಹರ್ಷಿಗಾಯಿತು, ನಾನು ಹುಷಾರು ತಪ್ಪಿದ್ದೆ, ನಮ್ಮಮ್ಮ, ದೀಕ್ಷು, ನಮ್ಮ ಅಕ್ಕ, ಮತ್ತು ಈಗ ರಾಕಿಗೆ ಹಿಂಗಾಗಿದೆ. ಸೊ ಗೊತ್ತಿಲ್ಲ ಏನೋ ದೃಷ್ಟಿ ಆಗಿದೆಯೋ ಏನೋ, ನಮಗಂತೂ ಗೊತ್ತಿಲ್ಲ. ಸೊ ಬಂದ್ವಿ ಇಲ್ಲ ಅವನ್ನ ತೋರ್ಸೋಕ್ಕೆ ಅಂದ್ಬಿಟ್ಟು ತೋರಿಸ್ಕೊಂಡು ಮತ್ತು ಅವನಿಗೆ ನೀಟಾಗಿ ಚೆಕ್ ಮಾಡಿ ಎಲ್ಲ ಮಾಡಿದ್ರು. ಅವನು ಸರಿ ಹೋದ. ಆಮೇಲೆ ಇಂಜೆಕ್ಷನ್ ಮಾಡಿದ ತಕ್ಷಣ ಅವ್ನು ಸರಿ ಹೋದ. ಮತ್ತು ಮನೆಗೆ ಕರ್ಕೊಂಡು ಹೋದ್ವಿ. ಅವನಿಗೆ ಎರಡು ಸಾವಿರ ರೂಪಾಯಿ ಅಷ್ಟು ಸಿರಪ್ಪೇ ಆಗೋಯ್ತು ಅವನಿಗೆ. ಇದು ಏನು ಇಲ್ಲಿ ಬಂದು ಕನ್ಸಲ್ಟ್ ಫೀಸು ಫೈವ್ ಹಂಡ್ರೆಡ್ ಇತ್ತು ಈ ಹಾಸ್ಪಿಟಲಲ್ಲಿ. ಸೊ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ ನಾವು ರಿಟರ್ನು. ಅದಾದಮೇಲೆ ಅವನ್ನ ಆಚೆ ಸ್ವಲ್ಪ ಸುಸು ಮಾಡಿಸ್ಬಿಟ್ಟು ಮತ್ತು ಅವ್ರು ಕೊಟ್ಟಿದ್ದ ಸಿರಪ್ಪೆಲ್ಲ ಹಾಕಬೇಕಿತ್ತು. ಸೊ ಅದನ್ನು ಹಾಕ್ತಾಯಿದ್ದೆ. ಸಿರಪ್ ಅಂದರೆ ಓಡಿ ಬಂದು ಕುತ್ಕೊಬಿಡ್ತಾನೆ ನನ್ನ ಮಗ, ಸ್ವಲ್ಪನೂ ಬೇಡ ಅಂತಲೇ ಅನ್ನಲ್ಲ. ಸೊ ಇಷ್ಟೆಲ್ಲ ಆಯಿತು. ಫೈನಲ್ಲಾಗಿ ಒಂದು ಖುಷಿ ವಿಷಯ ನಿಮಗೆ ಇವಾಗ, ಅದೇನಂತ ನೋಡಿ ನೀವೇ.
ಹಾಯ್ ಗೈಸ್, ನಿಮಗೆಲ್ಲ ಹೇಳಿದ್ದೆ ನಾನು ಆವಾಗಲೇ ಇವತ್ತೊಂದು ಸರ್ಪ್ರೈಸ್ ಇದೆ ಅಂತ ಹೇಳಿಬಿಟ್ಟು. ಆ ಸರ್ಪ್ರೈಸ್ನ ರಿವೀಲ್ ಮಾಡೋ ಟೈಮ್ ಬಂದಿದೆ. ಸೊ ಅದೇನಂತ ಹೇಳ್ತೀನಿ. ಇದೆಲ್ಲ ಸಾಧ್ಯ ಆಗಿದ್ದು ನಿಮ್ಮಿಂದಾನೇ. ಸೊ thanks ನಿಮ್ಗೆಲ್ಲರಿಗೂ. ಮಾಡ್ಕೊಂಡು ಈ ಕಡೆ ಕೂಚಳ, ಹಿಂಗ್ ಬಾರ ರಕ್ಕ, ಹಿಂಗ್ ಬಾರ. ಇನ್ನೂ ಮನೆ ಕತ್ತಾವನೆ. ಹಿಂಗ್ ಬಾರ, ಹಿಂಗೆ ಮಮ್ಮಿ ಪಕ್ಕ ಬಾರ.
ನೋಡಿ ಹೆಂಗೆ ನಾವು.
ಎಲ್ಲ ಮುಚ್ಕೋಬೇಕು. ಹಾಯ್ ಗೈಸ್, ಎಲ್ರಿಗೂ ಒಂದು ಗುಡ್ ನ್ಯೂಸ್ ಹೇಳ್ಬೇಕು. ಏನಂತ ಅಂದರೆ, ನನಗೆ ಯೂಟ್ಯೂಬ್ ಕಡೆಯಿಂದ ಫೈನಲ್ ಆಗಿ ಸಿಲ್ವರ್ ಬಟನ್ ಬಂದಿದೆ, ಸಿಲ್ವರ್ ಪ್ಲೇ ಬಟನ್ ಬಂದಿದೆ. ಸೊ ಅದನ್ನು ಇವತ್ತು ಓಪನ್ ಮಾಡೋಣ ನಿಮ್ಮ ಮುಂದೆ ಅಂತ ಅಂದ್ಕೊಂಡಿದ್ದೀನಿ. ಈ ಬಂದು ಆಲ್ರೆಡಿ ಒಂದು ವಾರ ಆಯಿತು, ನನಗೆ ಓಪನ್ ಮಾಡೋಕ್ಕಾಗಿರಲಿಲ್ಲ. ಅದು ಇದು ಮನೆ ಕೆಲಸ, ಊರಿಗೆ ಹೋಗೋದು ಎಲ್ಲ ಇತ್ತು. ಸೊ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಓಪನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನಿಮ್ಮ ಜೊತೆ. ಮಾಡಲಾ?
ಹ್ಮ್. ನಿಧಾನಕ್ಕೆ
ಯಾವ ಕಡೆ?
ಅಲ್ಲಿಂದ ಮುಂದೆ.
ಅಂತಾನೆ ಗೊತ್ತಾಗ್ತಾ ಇಲ್ಲ ಗೈಸ್. ಓ, ಇಲ್ಲೊಂದು ಓಪನ್ ಮಾಡಬೇಕು.
ಅಲ್ಲೊಂದಿದೆ.
ಹ್ಞೂ,
ಐ,
ಕಾಣ್ತಾ ಇದೆಯಾ ನೀಟಾಗಿ?
ಎಷ್ಟು ಪಳ ಪಳ ಅಂತೈತೆ ಕೆಳಗಡೆ.
ಇದು ಸರ್ಟಿಫಿಕೇಟಾ ಅನ್ಕೋತೀನಿ, ನಂಗೆ ಗೊತ್ತಿಲ್ಲ ಇದೆ.
ಗೊತ್ತಿಲ್ಲ.
ಆ ದೇವ್ರೇ, ರಾಘವೇಂದ್ರ ಸ್ವಾಮಿ, ತೆಗಿಲ್ಲ. ಅಮ್ಮ, Shruthi N two eight double nine presented to. Finally silver button, play button ಬಂದಿದೆ. ಚೆನ್ನಾಗಿದೆ ಅಲ್ಲ?
ಹ್ಮ್,
ಮಮ್ಮಿಗೆ ನಿನಗೆ ಸಿಲ್ವರ್ ಬಟನ್ ಬಂದಿದ್ದು
ಚೆನ್ನಾಗ್ ಅನಿಸ್ತೈತಿ.
ಅವನು ಇದ್ರದ್ದು ಲೈಟ್ ಎಲ್ಲ ಬೆಳಕ್ ಬಂದ್ರೆ ಅವನಿಗೆ ಇಷ್ಟ, ಅದನ್ನ ಹಿಡಿಯಕ್ ಹೋಗ್ತಾ ಇದ್ದಾನೆ ಲೈಟ್ ಬಂತು ಅಂತ. ಹೇಳೋ ಹೆಂಗೆ, ಏನ್ ಅನ್ಸ್ತ?
ಚೆನ್ನಾಗಿ ಅನಿಸ್ತೈತೆ ನಂಗೂ, ಏನು ಹೇಳ್ಬೇಕು ಗೊತ್ತೈತೆ.
ಖುಷಿ ಆಯ್ತಾಯ್ತಾ?
ಮಮ್ಮಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ಥರನೇ ನಮ್ಮಮ್ಮಗೆ ಸಪೋರ್ಟ್ ಮಾಡಿಬಿಟ್ಟು ಗೋಲ್ಡನ್ ಪ್ಲೇ ಬಟನ್ ಬರೋ ಥರ ಮಾಡಿ. ಹಂಗೆ ಡೈಮಂಡ್ ಕೂಡ ತಗೋ. ತಮ್ಮ ಅವಾರ್ಡ್ ನಾನೇ ಕೊಡ್ತಾ ಇದ್ದೀನಿ. ಇದಕ್ಕೆ ಸಾಂಗ್ ಹಾಕಿರೋ ದೀವರ
ಆಡ್ಕೊಳ್ಳೋದ್ರಲ್ಲಿ ಎತ್ತಿದ ಕೈ. ಓಕೆ, ಹೇಳಿಲ್ಲ ಅಂದ್ರೆ ಆಮೇಲೆ ಬೈತಾಳೆ ನನ್ಗೆ.
ದೀಕ್ಷಿತ್ ಅವಳು ಅರ್ಧ ಕಾರಣ.
ಆ ಅವಳು ಕಾರಣನೇ, ಇವಳು ಕಾ ತೇಜನು ಕಾರಣನೇ, ಇವಳು ಕಾರಣನೇ, ಎಲ್ಲರಿಂದನೂ ಸಾಧ್ಯ ಆಗಿದೆ ಇದು ತಗೊಳಕ್ಕೆ. ಸೊ thanks ಎಲ್ಲರಿಗೂ, thanks thanks thanks.
ಅವನ ಆಟನೂ ಹಿಡಿಯೋದು ಒಂದ್ ಕಡೆ.
ಸೊ ಇದು ನಿಮ್ಮಿಂದನೇ ಸಾಧ್ಯ ಆಗಿದ್ದು. Thanks ಎಲ್ಲರಿಗೂ. ನಾನು ಸ್ವಲ್ಪ ಬ್ರೇಕ್ ಅಂದರೆ ತುಂಬ ಬ್ರೇಕ್ ತೊಗೊಂಡು ತೊಗೊಂಡು ವಿಡಿಯೋ ಮಾಡ್ತಾ ಇದ್ದೆ, ಇನ್ಮೇಲಿಂದ ಹಾಗಾಗಲ್ಲ, ಕಂಟಿನ್ಯೂಟಿ ಇರುತ್ತೆ ನಂದು, ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡ್ತೀನಿ. ನಿಮ್ಗೆ ಯಾವ ರೀತಿ ವಿಡಿಯೋ ಬೇಕು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. And thank you so much ಎಲ್ರಿಗೂ ನನ್ನ ಸಬ್ಸ್ಕ್ರೈಬರ್ಗಳಿಗೆ. ಇದೇ ರೀತಿ ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ರ ಮೂಲಕ ಎಲ್ರಿಗೂ thanks ಹೇಳ್ತಾ ಇದ್ದೀನಿ. ಓಕೆ, ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಬೆಳಿಗ್ಗೆಯಿಂದ ಹೇಳ್ಕೊಂಬಂದೆ ಏನೋ ಸರ್ಪ್ರೈಸ್ ಇದೆ ನಿಮಗೆ, ಲಾಸ್ಟಲ್ಲಿ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಅದಿದೆ. ಸೊ ಸರ್ಪ್ರೈಸ್ನ ರಿವೀಲ್ ಮಾಡಿದಾಯಿತು, ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ ಅಂತ ಹೇಳ್ತಾ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.
ಇಲ್ಲ, ಲೈಟ್ ಚಿಂತೆ.
ಹಾಕು ಮಮ್ಮಿ.
ಅವ್ವಾ.
ನನ್ನ ಮಗನ ಯಾರು ಲೈಟ್ ಲೈಟ್ ಅಂತ.